ಯಾವನೇ ದೇಶ ವಿರುದ್ಧ ತಗೊಂಡ ತಾಯಗೊಂಡು ಶಿಕ್ಷೆ ಕೊಡ್ಬೇಕನ್ನುವಂತ ನಮ್ಮ ಮೊದಲ ಆದ್ಯತೆ ದೇಶದ ಅನ್ನ ತಿಂದು ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಾಯ್ಗೊಂಡ್ರು ಅವರೆಲ್ಲ ನಮ್ಮ ಕರಾಮಗ ಬಿದ್ದು ಪಾಕಿಸ್ತಾನ ಪರವಾಗಿ ಹೇಳ್ತಾರಲ್ಲ ಇಂಥವರಿಗೆ ಕಠಿಣ ಶಿಕ್ಷೆ ಯಾವ ಪಕ್ಷ ಇರಲಿ ಆಗಬೇಕು ದೇಶಕ್ಕಿಂತ ಯಾವ ಪಕ್ಷನೂ ಯಾವ ವ್ಯಕ್ತಿನೂ ದೊಡ್ಡವನಲ್ಲ ಅಧ್ಯಕ್ಷ ನೀವು ಪಾಕಿಸ್ತಾನದ ಪರವಾಗಿ ಭಾಷೆ ಯೂಸ್ ಮಾಡಿ ಕೂಡ ಇದೆ ಧನ್ಯವಾದಗಳು ಸುಮ್ಕೊಂಡ್ರಿ ನಮ್ಮ ಭಾರತದ ಏಕತೆ ಮೈಕ್ ನಮ್ಮ ದೇಶದ ಇವತ್ತಿನ ದುಸ್ಥಿತಿ ಬಗ್ಗೆ ಗಂಭೀರವಾಗಿ ಚರ್ಚೆ ಅಧ್ಯಕ್ಷರೇ ನಿನ್ನೆ ನಡೆದಂಥ ಘಟನೆ ಇದನ್ನು ಒಂದು ರೀತಿ ಸಮರ್ಥನೆ ಮಾಡ್ಕೋದ್ರ ಸಲುವಾಗಿ ಯಾವುದಾದ್ರೂ ಉದಾಹರಣೆಗಳನ್ನು ಕೊಟ್ಟು ಚುನಾವಣೆ ಸಂದರ್ಭದಲ್ಲಿ ಇಂಥವು ನಡೀತವೆ ಅನ್ನೋವಂಥದ್ದನ್ನು ಹೇಳೋದ್ರ ಮೂಲಕ ಇಡೀ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವಂಥ ವ್ಯವಸ್ಥಿತವಾಗಿ ಈ ಸರ್ಕಾರ ಮಾಡಬಾರ್ದು ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಯಾವುದೇ ಪಕ್ಷದ ನಮಗೆ ದೇಶ ಮುಖ್ಯ ದೇಶಕ್ಕಿಂತ ಯಾವ ಪಕ್ಷನೂ ಯಾವ ವ್ಯಕ್ತಿನೂ ದೊಡ್ಡವನಲ್ಲ ಅಧ್ಯಕ್ಷರು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಲಕ್ಷಾಂತರ ಜನರ ಬಲಿದಾನ ಇದೆ ಏನೋ ಯಾರೋ ಒಬ್ರಿಬ್ರನಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಲ್ಲ ಅಧ್ಯಕ್ಷರೇ ಎಲ್ಲೋ ಹಳ್ಳಿಗಳಲ್ಲಿರುವಂತಹ ಸಾಮಾನ್ಯ ಯುವಕರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲೇ ಚಾಂದ್ ಬೇನ್ ಭಗತ್ ಸಿಂಗ್ ಅಂತವರು ಗಲ್ಲಿಗೇರಿಸುವಂಥದ್ರ ಜೊತೆಗೆ ನೂರಾರು ವರ್ಷಗಳ ತಪಸ್ಸಿನ ಫಲ ಇವತ್ತು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಮ್ಮ ಇಂಥ ತುಂಡು ಭಾರತ ಅಲ್ಲ ನಾವು ಕಂಡಂಥದ್ದು ಸಮಗ್ರ ಭಾರತ ಅಖಂಡ ಭಾರತದ ಕನಸು ಕಲ್ಪನೆ ಅಂತ ಸರ್ದಾರ್ ವಲ್ಲಭಾಯಿ ಪಟೇಲ್ ಪಟೇಲ್ರಂತವ್ರು ಕಂಡಂಥ ಭಾರತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಭಾರತ ನಮ್ಗೆ ಸಿಗಬೇಕಾಗಿತ್ತು ಹತ್ತೊಂಬತ್ತು ನೂರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಭಾರತ ಮತ್ತು ಪಾಕಿಸ್ತಾನ ಹೊಡೆಯೋದಕ್ಕೆ ಅವರು ಒಪ್ಪುವುದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನುವಂಥ ಒಂದು ಪುಸ್ತಕದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ನನ್ನ ಆತ್ಮ ಯಾವಾಗಲೂ ಭಾರತವನ್ನು ಒದೆಯುವಂಥ ವಿಚಾರಕ್ಕೆ ನಾನು ವಿರೋಧಿಯಾಗಿದ್ದೇನೆ ಅನಿವಾರ್ಯತೆ ಇವತ್ತು ದೇಶದ ಮುಂದೆ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಬ್ದಗಳಲ್ಲಿದ್ದರಲ್ಲೇನು ನಾನು ಕೂಡಿಸಿಲ್ಲ ಭಾರತ ವಿಭಜನೆ ಮಾಡೋದಾದಲ್ಲಿ ಇಲ್ಲಿರುವ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಲ್ಲಿರುವ ಹಿಂದೂಗಳು ಮತ್ತು ದಲಿತ ಸಮುದಾಯದ ಎಲ್ಲ ಬಾಂಧವ್ರನ್ನ ಭಾರತಕ್ಕೆ ಕರೆಸಬೇಕು ಏಕೆಂದರೆ ಇಸ್ಲಾಮದಲ್ಲಿ ಬೇರೆ ಧರ್ಮದವರನ್ನು ಸಹೋದರ ಭಾ ಆ ಆ ಧರ್ಮದಲ್ಲಿಲ್ಲ ಮತ್ತು ಅವರು ತಮ್ಮ ಧರ್ಮಕ್ಕೆ ಅಷ್ಟೇ ನಿಷ್ಠೆ ಇರ್ತಾರೆ ಅವರಿಗೆ ದೇಶ ಧರ್ಮ ಬೇರೆ ಧರ್ಮ ಅವರ ಬಗ್ಗೆ ನಿಷ್ಠೆ ಇರುವುದಿಲ್ಲ ಒಂದಿಲ್ಲ ಒಂದು ದಿವಸ ಈ ರೀತಿಯ ಘಟನೆಗಳು ಈ ದೇಶದಲ್ಲಿ ಆಗ್ತಾವನ್ನಂಥದ್ದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಇವತ್ತು ಇವತ್ತು ದೇಶದಲ್ಲಿ ಏನು ನಡೀತಾ ಇದೆ ಅಧ್ಯಕ್ಷರೇ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ ಯಾವ ದೇಶದ ಅನ್ನ ತಿತ್ತಾರೆ ಯಾವ ದೇಶದ ಗಾಳಿ ಸೇವಿಸ್ತಾರೆ ಯಾವ ದೇಶಕ್ಕೆ ನಿಷ್ಠೆ ಇರಬೇಕು ಅದನ್ನು ಬಿಟ್ಟು ತಾಯ್ಗಂಡ್ರು ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಇದ್ದು ಪಾಕಿಸ್ತಾನ ಪರವಾಗಿ ಹೇಳ್ತಾರಲ್ಲ ಇಂಥವ್ರಿಗೆ ಕಠಿಣ ಶಿಕ್ಷೆ ಯಾವ ಪಕ್ಷ ಇರಲಿ ಆಗಬೇಕು ಅದರ ಬಗ್ಗೆ ಬಜರಂಗ ದಳದ ಯಾವುದೋ ಒಂದು ಅವರ ಕ್ಷೇತ್ರದ ಶೃಂಗೇ ಶೃಂಗೇರಿ ನೋಡಿ ನಾವು ಸಮರ್ಥನೆ ಯಾವುದು ಮಾಡ್ಕೋದಿಲ್ಲ ಅವ ಹಿಂದೂ ಇರಲಿ ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಯಾವನೇ ದೇಶ ವಿರುದ್ಧಿದ್ರೆ ಅವನು ತಾಯ್ಗಂಡವೂ ಶಿಕ್ಷೆ ಕೊಡಬೇಕು ಕೊಡಬೇಕನ್ನುವಂಥದ್ದೇ ನಮ್ಮ ನಮ್ಮ ಮೊದಲ ಆದ್ಯತೆ ನಾವು ಯಾವುದೇ ಸನ್ ಈ ರೀತಿ ಓ ಆರ್ ರೆಡ್ಡಿ ಸಾಹೇಬ್ರು ಸುಮ್ಕೊಂಡ್ರಿ ಸುಮ್ಕೊಂಡ್ರಿ ಇವ್ರು ಬರೀ ಆರ್ಥಿಕತೆ ಮಾಡ್ಯಾರ ಇವರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನ್ ಅಲ್ಲ ಇವರು ಇವ್ರೇನು ಸಂವಿಧಾನಕ್ಕೆ ಸಿಲ್ಪತ್ಕೊಳ್ಳಿ ಅಧ್ಯಕ್ಷರೇ ನನಗೆ ನನಗೆ ಮಾತಾಡ್ಲಿಕ್ಕೆ ತಾವು ಅಧಿಕಾರಿ ಅವಕಾಶ ಕೊಟ್ಟಿದ್ದೀರಿ ನಾನು ಹೌದು ರಾಯರೆಡ್ಡಿ ಅವ್ರೆ ಯಾರು ದೇಶದ ಅನ್ನ ತಿಂದು ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಾಯ್ಗೊಂಡ್ರು ಅವರೆಲ್ಲ ನಮ್ಮ ಕರಾಮಿ ಬಹಳ ಪಾಕಿಸ್ತಾನ ಜಾಸ್ತಿ ಹೇಳಿ ನೀವು ನೀವು ಸುಮ್ಮನೆ ಕುತ್ಕೊಳ್ಳಿ ಈಗ ಸುಮ್ಮನೆ ಮಾತಾಡಿ

ಏನ ಮುತ್ತ ಇದೆ ಮಕ್ಕಳು ಅವರು ಮಾಯಬೇಕಾ ಅಧ್ಯಕ್ಷರೇ ಇವತ್ತು ನಮ್ಮ ದೇಶ ಇವತ್ತು ಪಾಕಿಸ್ತಾನದ ಪರವಾಗಿ ಇವತ್ತು ಭಾಳ ಘಟನೆಗಳಾಗ್ತಾ ಇದೆ ನಾ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ ಅಧಿಕಾರ ಬರ್ತದೆ ಹೋಗ್ತದೆ ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರಿಗಿರುವುದಿಲ್ಲ ಅದು ಜನ್ರ ತಸ್ಕೈ ಆಗಿದೆ ಆದ್ರೆ ಒಂದು ಮಾತ್ರ ಯಾವುದೇ ಪಕ್ಷ ಬರಲಿ ದೇಶ ವಿರೋಧಿ ಚಟುವಟಿಕೆ ನಡೆದಾಗ ನಿರ್ದಾಕ್ಷಣವಾಗಿ ಇಲ್ಲಂದ್ರೆ ನೋಡಿರಿ ನಿಮ್ನ ಬಿಟ್ಟು ಅವ್ರು ಓಟ ಹಾಕೊರೋರು ಯಾರಿಗೆ ಆತ ಬಿ ಜೆ ಪಿಗ್ ಹಾಕ್ತಾರೆ ಸ್ವಲ್ಪ ಸ್ವಲ್ಪ ಕುಮಾರ್ನಗೆ ಹಾಕ್ತಿದ್ರು ಅವ್ರೇ ಕಡೆ ನಮ್ಮ ಕಡೆ ಬಂದ ಮೇಲೆ ಅವ್ರಿಗೂ ರಾಜಕೀಯ ರಾಜಕೀಯ ಮೇಡಮ್ ಮತ್ತೆ ಬಂದು ಬಿಟ್ಟದಿ ಬಾಯ್ ನೀವು ನಿಮಗೆ ಅದಾವ ಎತ್ತನದ ಅವರೇ ಆಲ್ಗ್ರಾಫೆಲ್ಲ ಕರೆ ಅಧ್ಯಕ್ಷರೇ ಅದೇ ರೀತಿ ಬರಲಿ ಅಧ್ಯಕ್ಷರೇ ಬೆಳಗಾವಿಯಲ್ಲಿ ಪಾಕಿಸ್ತಾನ ಧ್ವಜ ಇವ್ರ ಎಲೆಕ್ಷನ್ ಗೆದ್ದ ಮೇಲೆ ಆಸಿಫ್ ಸೇಡ್ ಐಲ್ ಗಿವ್ ದ ಚಾನ್ಸ್ ಆಯ್ತು ಆಸಿಫ್ ಸೇಡ್ ಕೂತ್ಕೊಳ್ಳಿ ಈಗ ಅವ್ರು ಮಾತಾಡ್ತಿದ್ದಾರೆ ಮಾತಾಡಿ ಅಧ್ಯಕ್ಷರೇ ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಹೇಳ್ತಾ ಇದ್ದೇನೆ ನಾನು ಅನೇಕ ಸಂದರ್ಭಗಳಲ್ಲಿ ನಾನು ಸ್ವಾಮಿ ಅವರ ನಿಮ್ಮ ಮತ್ತೆ ಮಾತಾಡಿ ಯಾರು ಹೇಳಿ ಈ ನರೇಂದ್ರ ಸ್ವಾಮಿ ನಾ ಸ್ವಾಮಿ ನರೇಂದ್ರ ಸ್ವಾಮಿ ಅವರೇ ಅಧ್ಯಕ್ಷರೇ ಈ ನರೇಂದ್ರ ಸ್ವಾಮಿ ಅವರು ಇನ್ನ ಈಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಇದು ಮಾಡಿದಾಗ ಅವರು ಅದ್ರ ಏನು ಏನ್ ಮಾತಾಡೋಕ್ಕೆ ನೈತಿಕತೆ ಇದೆಯಾ ಇವತ್ತು ಅಂಬೇಡ್ಕರ್ ಅವ್ರ ಬಾಯ ಹೇಳಿದ್ದು ಅಲ್ಲ ಆಯ್ತು ಈಗ ನೀವು ಸಬ್ಜೆಕ್ಟ್ ಬನ್ನಿ ಅದನ್ನ ಅದ್ರ ಬಗ್ಗೆ ಹೇಳದಾರ್ದೆ ಯಾವ್ಯಾವ್ದು ವಿಷಯವನ್ನ ಫಿನಿಶ್ ಅಧ್ಯಕ್ಷರೇ ಯಾರೇ ಜಗತ್ತಿನ ಯಾವ ಶಕ್ತಿನೂ ನಂದ ಸ್ವಾಮಿ ಅನಗತ್ಯ ನಂದ ಸ್ವಾಮಿ ಅವರೇ ನಿನ್ನೆ ಘಟನೆ ಎಲ್ಲಾ ಮಾಧ್ಯಮಗಳು ನಿಮ್ಮ ಟ್ರ್ಯಾಕ್ ಕರೆಕ್ಟ್ ಇದೆ ಅದೇ ರೀತಿ ಬರೀ ಕನ್ಫ್ಯೂಸ್ ಆಗುದು ಬೇಡ ಕರೆಕ್ಟ್ ಬರ್ಲಾಗ್ತದೆ ನೀವು ಕರೆಕ್ಟಾಗಿ ಆಗಿ ನಮ್ಮ ಮಾರ್ಗದರ್ಶನ ಕೊಟ್ಟರೆ ನಾನು ಒಂದು ಪರ್ಮಿಷನ್ ಕೊಡ್ತೇನೆ ಈಗ ನಾನು ಎಲ್ಲ ಒಂದು ಪರ್ಮಿಷನ್ ನೀವು ಪಾಕಿಸ್ತಾನದ ಪರವಾಗಿ ಯಾರಿಗೂ ಏನೇ ಭಾಷೆ ಯೂಸ್ ಮಾಡಿ ಕೂಡ ನನ್ನ ಪರ್ಮಿಷನ್ ಇದೆ ಧನ್ಯವಾದಗಳು ಅಧ್ಯಕ್ಷರೇ ನಿಮ್ಮಂಥವ್ರು ಎಲ್ಲೇ ಒಬ್ಬೊಬ್ಬರು ದೇಶಭಕ್ತರ ಈ ರೀತಿ ಯಾಕೆ ಎಲ್ಲಕ್ಕಿಂತ ನಮ್ಗೆ ಎಲ್ಲ ನನಗಿಂತ ಜಾಸ್ತಿ ದೇಶಭಕ್ತರಲ್ಲಿದ್ದಾರೆ ಪಾಕಿಸ್ತಾನ ಕಂಟಿನ್ಯೂ ಮಾಡಿ ಇದೇ ಶಬ್ದಗಳನ್ನು ಉಪಯೋಗ ಮಾಡ್ಲಿಕ್ಕೆ ತಾವು ಏನು ಇವತ್ತು ಹೇಳಿದಿರಿ ನಿಜವಾಗಿ ನೀವು ನೀವೊಬ್ಬರು ದೇಶಭಕ್ತರ ಹಿಂಗೆ ಬಂದ್ರೆ ಯಾರು ಏನು ನೋಡಿರೋ ಅಧ್ಯಕ್ಷರೇ ನಾವು ಎ ಪಿ ಜೆ ಕಲಾಂ ಅವ್ರನ್ನ ಗೌರವಿಸ್ತೀವಿ ಅವರು ಈ ದೇಶದ ರಾಷ್ಟ್ರಪತಿ ಮಾಡೋದವ್ರು ನಾವೇ ಭಾರತೀಯ ಜನತಾ ಪಾರ್ಟಿಯವರ ಅಧ್ಯಕ್ಷರೇ ನಿನ್ನೆ ಚುನಾವಣೆ ಫಲಿತಾಂಶ ಆಯ್ತು ಫಲಿತಾಂಶ ಆದ್ಮ ಸಹಜವಾಗಿ ಕಾಂಗ್ರೆಸ್ ಪಾರ್ಟಿಗೆ ಜಯಕಾರ ಹಾಕ್ಬೋದು ಅಭ್ಯರ್ಥಿಗೆ ಜೈಕಾರ ಹಾಕ್ಬೋದು ಎಲ್ಲರೂ ಸರಿ ಆದರೆ ಪಾಕಿಸ್ತಾನ ಎಲ್ಲಿದ್ದು ಬತ್ತರ ಇದು ಇದು ಏನು ಘೋಷಕತೆ ಇತ್ತು ಪಾಕಿಸ್ತಾನದು ಇದು ನಾವೇನು ಸೃಷ್ಟಿ ಮಾಡಿಲ್ಲ ಇದು ಇದು ಮ ಮೊದಲ ಮಹಡಿಯಲ್ಲಿ ಅಟ್ಟೆ ಘೋಷಣೆ ಆಗಲಿಲ್ಲ ಮಹಡಿಯಲ್ಲಿ ಸಹಿತ ಪಾಕಿಸ್ತಾನದ ಪರವಾಗಿ ಘೋಷಣೆ ಆಯಿತು ಹಾಗಾದರೆ ಪೊಲೀಸರು ಏನು ಮಾಡಕ್ಕಿದ್ರು ಅಲ್ಲಿ ಒಟ್ಟೆ ಇಂಥ ಯಾವುದೂ ಒಂದು ಸಮುದ್ರದಂಗೆ ಜನ ಬಂತು ಪಾಪ ಮೂರು ಮಂದಿ ರಾಜ್ಯಸಭಾ ಸದಸ್ಯರಾದರೂ ಅಷ್ಟು ಜನ ಬಂದಿರಲಿಲ್ಲ ಒಂದೇ ಒಳಗೆ ಬಂದು ಈ ರೀತಿ ಘೋಷಣೆ ಕೊಡೋದು ಇದರ ಅರ್ಥ ಏನು ಅಂದರೆ ಕಾಂಗ್ರೆಸ್ಸಿನ ಮಾನಸಿಕತೆ ಏನು ಯಾವುದೋ ಒಂದು ಕೋಮನ್ನು ವೋಟ್ ಬ್ಯಾಂಕಿನ ಸಲುವಾಗಿ ಪ್ರಚೋದನೆ ಮಾಡೋದ್ರಿಂದ ಇವತ್ತು ಕಾಂಗ್ರೆಸ್ಸು ಇದೊಂದು ದೇಶ ವಿರೋಧಿ ಚಟುವಟಿಕೆಗೆ ಕುಮ್ಮಕ್ಕು ಕೊಡ್ತಾ ಇದ್ದಂಥ ನೇರವಾಗಿ ನಾನು ಆರೋಪವನ್ನು ಮಾಡ್ತಾ ಇದ್ದೇನೆ ಅಧ್ಯಕ್ಷರು ಇಂಥ ದೇಶದ್ರೋಹಿಗಳಿಗೆ ದೇಶದ ಬಗ್ಗೆ ಮಾತನಾಡುವಂಥವ್ರು ಬೇರೆ ದೇಶವನ್ನು ಜೈಕಾರ ಹಾಕೋತ ನಮ್ಮ ಸರ್ಕಾರ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಲ್ಲಿ ಅವಕಾಶ ಕೊಡುವ ಅದನ್ನು ಸಮರ್ಥನೆ ಮಾಡ್ಕೊಂಥದ್ದು ಯಾವುದೇ ಸಂದರ್ಭದಲ್ಲಿ ನಾನು ಮಾನ್ಯ ಎಲ್ಲ ಶಾಸಕರ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ ಇದು ಸಮರ್ಥನೆ ಮಾಡ್ಕೋದಲ್ಲ ಕಾಂಗ್ರೆಸ್ಸು ಇವತ್ತು ಒಂದು ರೀತಿ ಪಾಕಿಸ್ತಾನ ಏಜೆಂಟ್ರಾಗಿ ಪಾಕಿಸ್ತಾನ್ ದೇಶದ ಒಂದು ಮುಖ ನೋಡಿ ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ